ಹಾಯ್ ಮಾತೆಗೆ ನಮಸ್ಕಾರ. Karavali Kitchen and Vlog YouTube channel ಮಾತೆರ್ಲ ಸ್ವಾಗತ. ಗಂಟೆ ಆತಂಡು ಹನ್ನೊಂದುವರೆ ಕರೀಂಡ್. ಗಂಜಿಗ ಸುಬತ್ತಾಯ ಬೊಕ್ಕ ದಾಲ ಬೇಲೆ ಮಲ್ದಿಸಿ ಕೊಡ್ದ ತೆತ್ತಿದ ಸಾರುಂಡು. ಐಕಿತ್ತೆ ತೆತ್ತಿ ಬಿಡತ ವಣ್ಣ ಎಂಕ್ಲ ಮಧ್ಯಾಹ್ನದ ಬೇಲೆ ಫಿನಿಶ್ ಆಪುಂಡು. ಇದು ಸಾರು ಬನ್ನಾಗ ಎಂಕ್ ರಬ್ಬ ನೆನ್ಪಂಡು ಕೋಡೇಜ್ ಕಮೆಂಟ್ ಮಾಡ್ದಿತ್ತೇರು, ಪೋಡಿಗೆ ಪೋಡಿಗೆ ಬಂದು ಈ ತಿನ್ಪುನ ಕಮ್ಮಿ ಮಲ್ಪುಜಾರಂದು. ಐಕ್ ಯಾನ್ ಅಪಗನೆ ಉತ್ತರ ಕೊರಿಯೆ, ಪೋಡಿಗೆ ಬಂದು ತಿನ್ನಂದೆ ಸೈಯರ್ ಆಪುಂಡ ಕೇಳ್ಯಾನ್. ಅಂಚ ಪೊಂಜೋನ ರಿಪ್ಲೈ ಇಜ್ಜೆ. ಅತ್ತೆ ಏರ್ಲಾಡ್ ನಮಕ್ ಪೋಡಿಗೆ ನರಮಾನಿಗ್ ಏಪಲ ಇಪ್ಪುಂಡು. ನಮ್ಮ ಸೈಪಂದ ಅನ್ನಾಗ ನಮಕ್ ಪೋಡಿಗೆ ಪೂಜೆ ಪೋಡಿಗೆ ಇಜ್ಜಿ. ಮನುಷ್ಯರಿಂದ ಬೊಕ್ಕ ಮಾತೆರ್ಲ ಪೋಡಿಗೆ ಇಪ್ಪುಂಡು. ಪೋಡಿಗೆ ಪಂಡ ಆಯ್ನ ನಮಕೊಂಜಿ ಆತ್ಮ ಅಂದುಂಡು, ಐಟೊಂಜಿ ಭಾವನೆ ಪನ್ಪಿನುಂಡು. ಅಂಚಾದ್ ಆ ಭಾವನೆಡ್ ನಮಕ್ ಪೂರ ಬರ್ಪುಂಡು. ಪಂಡ ಐತೆ ಓಲಾ ಒಂಜಿ ಅಕುಲು ಏರ್ಲತ್ತ ನಮಕ್ ಕೇರಳದಕುಲು ಏರ್ ನಮಕ್ ಏರ್. ಅಂಚಾದ್ ಅಕ್ಲೆಗ್ ನಮ್ಮನ ಒಂಜಿ ಹೃದಯ ಮಿಡಿಯೋಡಂಡ ಮನುಷ್ಯರಡ ಆತ್ಮ ಪನ್ಪಿನ ದೇವೆರುಂಡು. ಆ ಆ ಆತ್ಮ ಇತ್ತಿನ ಹತ್ರ ನಮಕ್ ಅಕುಲ್ನ ತೂದು ನಮಕ್ ಮನಸ್ಸು ಕರಗುಂಡು. ನಮ್ಮ ಜಾಗ್ರತೆ ಅಪ್ಪ ನಮಕ್ಲ ಅಂಚ ಆಪುಡ ಪಂದ್ ಅವು ಒಂಜಿ ಜನಸಾಮಾನ್ಯರಿಗೆ ಅರ್ಥ ಆಪುಜಿ. ಅಂಚಾದ್ ದಾದಾದ ಬೊಚ್ಚಂದ ಕಮೆಂಟ್ ಮಾಡುವೆ. ಓಕೆ, ಕಮೆಂಟ್ ಬಿಡ್ಬಿಡ್ಲೆ ಯಾನ್ಲ ಬಿಡ್ತೆ. ಬಟ್ ಯಾನ್ ಅವು ಫನ್ ಒಂದು ಒಂಜಿ ಎಂಕ ಅವು ಕಮೆಂಟ್ ತೂದು ಎಂಕ್ ನಿಜವಾದ ತೆಲಿಕೆ ಬತ್ತಂಡೆ. ದಾಯೆ ಪಂಡ ಅಯ್ಯೋ ಅಪಂಡ ನಮಕ್ ಅವ್ಲು ದಾಲ ಆಂಡ್ ಬಂದು ನಮಕ್ ಮೂಲು ಬಂಜಿಗೆ ತಿನ್ರೆ ಇಜ್ಜ ಪನ್ಪಿನ ಒಂಜಿ ಫೀಲ್ ಬತ್ತಂಡು. ಅಂಚಾದ್ ಯಾನ್ ನಿಕ್ಲೆಗ್ ಶೇರ್ ಮಲ್ತೀನಿ ಆತೆ. ಓಕೆ, ನಾನೈತೆ ಮೂಲು ತೆತ್ತಿ ಕಜ್ಜಿಪ್ ಕೊದ್ಯರ ದಿಯೋಡು. ಕಜ್ಜಿಪ್ ಹೊರ ಕಾಂಡೆ ಕೊದ್ಯಾದೆ ಪಿರ ಪಂಡ ಇತ್ತೆ ಕೊದ್ಯಾದ ಯಾನ್ ತೆತ್ತಿ ಬೇಯ್ಪದ್ ಪಾಡ್ನ ಒಂದು ಲೆಕ್ಕ ಪಾಡಿಯ. ಬಟ್ ಬೊರ್ಚಿ ತೆತ್ತಿ ನಾನು ಪುಡತೆ ಪಾಡುವೆ. ತೆತ್ತಿ ಬೇಯ್ಪಾಂಡ ಸುಮಾರು ಪೊರ್ತುದಾಗುಡು. ಐಕ್ ತೆತ್ತಿ ಪುಡತೆ ಪಾಡ್ಗ ಅಂಚ ಕಜ್ಜಿಪ್ ಕೊದ್ಯರ ದೀಕ. ಯಾನೊಂಜಿ ಪ್ರತಿ ಸಮಿಲ್ಲ ಯಾನೊಂಜಿ ಪ್ರತಿ ಸಲ ಗ್ಯಾಸ್ ಇತ್ತು ಬಂದ್ ಮಲ್ಪುನು. ಇತ್ತೆ ಪಂಡ್ರ ಪೂಜಿ ಗ್ಯಾಸ್ ತಪ್ರ ಐಕ್ ಯಾನ್ ಬೇಲೆ ಆಯ್ಲಕ್ಕನೆ ಗ್ಯಾಸ್ ಆಫ್ ಮಲ್ತು ಬಿಡ್ಪೆ. ಕಜ್ಜಿ ಪೊಂತೆಪ್ಪುನು ಮಧ್ಯಾಹ್ನ ಎಂಕ್ಲೆ ಮೂಜಿ ಜನಕ್ಕೆ ಯಾವು ಸುಧಾರಣೆ ಮೂಜಿ ತೆತ್ತಿಂಡು ಮೂಜಿ ತೆತ್ತಿಲ್ಲ ಪುಡತ್ ಪಾಡ್ವೆ. ಯಾನ್ ಏಪಲ ತೆತ್ತಿ ಬೇಯ್ಪದೆ ಪಾಡ್ನು. ಬಟ್ ಏನ ಹಬ್ಬಿಗೆ ತೆತ್ತಿ ಮೈತದ ಪಾಂಡ ಇಷ್ಟ, ಪುಡತದ ಪಾಂಡ. ಐಕೋಸ್ಕರ ಇತ್ತೆ ಕೋಡೆ ಯಾನ್ ತೆತ್ತಿ ಬೇಯ್ಪದ ಪಾಡ್ದಿನಿ, ಇನಿ ಯಾನ್ ತೆತ್ತಿ ಪುಡತದ ಪಾಡೊಂದುಲ್ಲೆ. ಅವು ಸಾರು ಮಸ್ತ್ ಗಸಿ ಆತುಂಡು, ಎಂಕ್ ಪೋಡಿಗೆ ಉಂತುಂಡು ಅಡಿ ದಾಲ ಪತ್ತುಂಡ ಪಂದ್. ಅಂಚಾದ್ ಯಾನ್ ಫುಲ್ಲು ತಿರ್ಗೊಂದುಲ್ಲೆ ಕೈಲುಡು. ಅವು ಪಾಡ್ನ ತೆತ್ತಿ ಫುಲ್ಲು ಪೊಡಿ ಪೊಡಿ ಆಂಡ್, ಬೊಕ್ಕ ದಾಲ ಮನ್ಪುಲಕ ಇಜ್ಜಿ. ಅಡಿ ಪತ್ತುಂಡ ನಮಕ್ ವೇಸ್ಟ್ ಕಜಿಪು, ಐಕೋಸ್ಕರ ಯಾನ್ ಫುಲ್ ಐನ್ ತಿರ್ಗಾಯೆ. ಆಂಡ ತೆತ್ತಿದ ಕಜಿಪು ನಮ್ಮ ಮಂತಿನೆಡ್ದ್ ಮನದಾನಿಗ್ ಮಸ್ತ್ ಲಾಯ್ಕ್ ಆಪುಂಡು. ಆಂಡ ತೆತ್ತಿ ಪುಡತ್ ಪಾಡೆಕ್ಕಂತೂ ಟೇಸ್ಟ್ ಅಂತೂ ಬಾರಿ ಲಾಯ್ಕ್ ಆದಿತ್ತುಂಡು.
ಮುಲ್ಪ ಒಂಜಿ ನವಿಲು, ಮಸ್ತ್ ಮಲ್ಲ ನವಿಲು. ಓನರ್ನಕಲ್ನ ಕಂಪೌಂಡ್ ಕುಲ್ದುಂಡು. ಯಾನ್ಲ ಮಗೆಲ ಕಾಪುಂಡು, ಇತ್ತೆ ಗರಿ ಬಿಚ್ಚಾವುಂಡು, ಇತ್ತೆ ಗರಿ ಬಿಚ್ಚಾವುಂಡು ಉಂದು ಗರಿ ಬಿಚ್ಚಾವನೇ ಇಜ್ಜಿ. ನವಿಲು ಗರಿ ಬಿಚ್ಚಾವುಜಿ, ಇನ್ನು ಬಿಚ್ಚಾವುಜಿ ಮೇ ಗರಿ. ಪೊಕ್ಕಡೆ ವೀಡಿಯೋ ಬತ್ತೊಂದು ಕುಲ್ಲೋಡ ಆಪುಂಡು, ಸ್ಟೋರೇಜ್ ಹಾಳು ಮಲ್ಪರೆ. ಓಕೆ, ಯಾನ್ ಹಬ್ಬಿ ಬತ್ತೆ ತಿಕ್ವೆ. ಏಯ್.
ಏನ ಕೆಸರು ಗೊಬ್ಬರ ಕೆಸರು ಗೊಬ್ಬರ ಹಾ ನೀರು ಗೊಬ್ಬರ ಬಲ್ಲಿ ಬಂದ ಜನ ಹಾ ಬೊಕ ಸಿತ್ತ ಶುರು ತೆಮ್ಮ ಶುರು ಮಾಡಿ ಬಂದ.
ಸೇಮ್ ಕಾರ್ಟೂನ್ ಲಕ್ಕನೆ ಮಲ್ಪಿ.
ಆಯ್ತು, ಬಡುಗನು ನಾನು ಪನ್ಪೆ ಬಡು ಪನ್ನೆ ಕೇನಿದೆ ಕನ್ನಡ ಬಡು. ಆ ಪುಲಿತಾಡ ಬಾರಿ ಸೊಕ ಪುಲಿತ.
ಬರ್ಚಿ. ಹೋಯ್ತು ಹೋಯ್ತು.
ಆ ಪುಲಿತ ಮರತೆ ಸಪೂರತ್ತು ಒಂಜಿ ಬೆಟ್ ಬುಡ್ನಂಡದ ಗೊತ್ತಾಗ
ಎಂಚಿನೇ
ಉಂಡಾರ ನಿಕುಲು.
ಎಂಗಳು ಉಂಡಿಯ.
ಹ್ಞೂ.
ವಾವ್, ಎಂತದಂದ್ರಿ? ಹಾ.
ಕನಕಟ ಉಂಟದು.
ಹಾ.
ಕನಕಟ ಒಂದಿತ್ತದ ಗೌರಿದ ಬಿರಿಯಾನಿ.
ವಾವ್ ಹಬ್ಬಿ, ಗೌರಿದ ಬಿರಿಯಾನಿ ಅಂತೀನಾ ಗಹನ್? ವಾವ್ ಹಬ್ಬಿ, ಯಾನು ಸುಮಾರು ಸಮಯದಿಂದ ಪನೊಂದುಲ್ಲೆ ಬಿರಿಯಾನಿ ಗಂದಲೆ, ಗೌರಿದ ಗಂದಲೆ ಎಂದು. ಅಂಚ ಅದು ಗೌರಿದ ಬಿರಿಯಾನಿ ಬೈದುಂಡು. Abhi, thank you. Abhi, thank you.
ಹಾಂ, Thank you ಕೊಡ್ಚ ಇದು ಕಾಸು ಕೊಡು.
<laughs> Thank you so much. ಖುಷಿ ಆದಳು ಮಸ್ತ್ ಇಂಕ್. ಇನಿ ವಾ ಯಾ ದೇವೆರ್ ನಮ್ಮ ಮನೆ ಲಾಗದೆ ಮಾರ್ಯಾನ.
ದಾದ ಬಿರಿಯಾನಿ.
ಅಂದಿಯ ಬಲೆ ತಿನ್ಕವಲ. ಅಭಿ, ಕರೆಂಟ್ ಲೆಜ್ಜಿಯೇ? ಕರೆಂಟ್ ಬೋತು ನಾವು ದಾದ ನಮ್ಮ ನೆಕ್ಕುಂಡತ ನಮ್ಮ
ಹ್ಞೂ ಹ್ಞೂ
ನೆಕ್ ಟಿ ವಿಗೆ ಕರೆಂಟ್ ಒಂದು ಆಪುಂಡು, ಲೋಡ್ ಆಪುಂಡು ಜಾಸ್ತಿ. ಟಿ ವಿ ಪಾಡ್ಲಕ್ಕನೆ ನಮ್ಮ ಕರೆಂಟ್ ಪೋಪುಂಡು.
ಈ ಬಂದು ಏರ್ ಬನ್ನಿ.
ಬಂದ್ ಮಲ್ದನು. ಹಾಂ, ಯಾನೆ ಬನ್ನಿ. ಟಿ ವಿ ಪಾಡ್ದೊಂತೆ ಟೈಮ್ ಬೊಕ್ಕ ಕರೆಂಟ್ ಪೋಪುಂಡು. ಮೊಕಲ್ಡ ಪಂತೊಲಿ ಅಲ್ಲ ಲೈನ್ ಮ್ಯಾನ್ ದಕಲ್ಡ.
ಆಗಲ್ಲ ಬಂದು ಏನು ಪ್ರಯೋಜನ?
ಹಾಂ, ಬೊಕ್ಕ ಇತ್ತೆ ಬಂದುಂಡು.
ಟಿ ಬಂದಿಜ್ಜತ್ತೆ. ಹ್ಞೂ.
ಓಕೆ, ಒಣಸ್ ಮಲ್ಪುಗ. ಅಬ್ಬಿ, ಖುಷಿ ಆವೊಂದುಂಡು. ಬಿರಿಯಾನಿ ಬಿರಿಯಾನಿ ತೂದವಲ ಗೌರಿದ ಹೆಂಗ್ ಕೈ ಕರೆ ಆಡೊಂದಿಜ್ಜಿ ಬಲಸುಗ. ಬಿರಿಯಾನಿ ಪಾಡುದಿಲ್ಲ ಕಚ್ಚಂಬರ್. ಹಾ, ಪುದೀನ ಅದೇ ಸಾರು.
ಫೈನಲ್. ಪಪ್ಪ, ಪಪ್ಪ, ಆರು ಗಂಟೆಗೆ ಹೋಗೋಣ ಕರೆಂಟ್.
ಹಾಂ.
ಆರು ಗಂಟೆ.
ಹೌದೇ? ಓಕೆ. ಆಹಾ, ಬಿರಿಯಾನಿ ನಂಗೆ ಆಸೆ ಹಾಕೊಂಡು. ಆ ವೀರೆಗ್ಲ ಚಿಂಟುಗ್ಲಾ ಒಂದು ಚಿಂಟುಗ.
ಆಯ್ತು, ತಿನ್ಪುಜಿ ಮಾರೆ ಬೊಕ್ಕ.
ಒಂಜಿ ಪೀಸ್ ಪಾಡ್ಗ ಪಾಪ.
ಹೆಂಗೋಲಿ ಬರ್ಚಿ.
ತಿನ್ನೆ ಬಾ ಒಂದು ಹಬ್ಬಿ ಪಡ ಅತೈಟು ತಿನ್ಪರ.
ಹ್ಞೂ ಪಡೈಕ್ ಐಟೇನೆ ತಿನ್ಪುನಿ.
ಓಕೆ, ನೆಕ್ಸ್ಟ್ it's mine. ಯಾ ನೆಟ್ಟೆ ತಿನ್ಪೆ.
ಆಯ್ತು, ತಿನ್ನೊಡ್ಚಿ ಐಕ್ ಪಾಡಿಯ.
They ಅವು ಐಟ್ ತಿಂದಾನೆ ಟೇಸ್ಟಿ, ಐಟ್ ತಿಂದಾನೆ ಟೇಸ್ಟ್. ಬೋಡ ಸಾರೆ ಕಚಂಬರ್ ಬೋಡ ಇರೆಗ್.
ಪಪ್ಪ ನನ್ನ ಕಾರ್.
ಯಾನ್ ಸುಮಾರು ಸಮಯದಿಂಚ ಪನೊಂದುಲ್ಲೆ ಹಬ್ಬಿ ಗೌರಿದ ಬಿರಿಯಾನಿ ಕಂದಲೆ, ಗೌರಿದ ಬಿರಿಯಾನಿ ಕಂದಲೆ ಅಂದ್ ಪಾಪ ಆರ್ ಎನ್ನುದೀನಿ ಪತೊಂಬತ್ತೆರ್. Thank you so much, ಮಸ್ತ್ ಖುಷಿ ಆಂಡ್. ಗೌರಿದ ಬಿರಿಯಾನಿ ಅಂತೂ ಮಸ್ತ್ ಲಾಯ್ಕ್ ಇತ್ತುಂಡು. ಎಂಕ್ಲ ಅವ್ಲು ಅಕ್ಲೆರ್ದ್ಲ ಎಂಕ್ ಪಾಲ್ ಜಾಸ್ತಿ ಇಪ್ಪುಂಡು ಏಪಲ. ಎನ್ನ ಹಬ್ಬಿ ಪಂಡ ಒಂತೆ ಕಮ್ಮಿ ತಿನ್ಪಿನಿ, ಕಮ್ಮಿ ಪಂಡ ಅರೆಗ್ ನಾನ್ ವೆಜ್ ಆತ್ ಇಷ್ಟ ಇಜ್ಜಿ. ಎನ್ನ ಮಗೆ ಅಂತೂ ತಿನ್ಪುಜಿ, ಅಂಚ ಎಂಕ್ ಒಂತೆ ಪಾಲ್ ಜಾಸ್ತಿ ಬರ್ಪುಂಡು. ಬಿರಿಯಾನಿಲ ಮಸ್ತ್ ಲಾಯ್ಕ್ ಇತ್ತುಂಡು. ಎಂಕ್ಲ ಕರೆಂಟ್ ಸರಿ ಇಜ್ಜಿ ಪಂಡೆ ಯಾನ್, ಪಂಡ ಟಿವಿಗ್ ಪಾಡ್ಲಕನೆ ಕರೆಂಟ್ ಪೋಪುಂಡು. ಅಂಚಾದ್ ಮುಲ್ಪ ಹಬ್ಬಿ ತೂವೊಂದುಲ್ಲೆರ್, ಅವು ಏನ ಫ್ಯೂಸ್ ಪೋತುಂಡುಗೆ, ಅಂಚಾದ್ ಐಕ್ ಏನನ ಮಲ್ತೊಂದುಲ್ಲೆರ್. ಅರೆಗ್ ಒವು ಬೇಲೆ ಬರ್ಪುಜಿಂದಿಜ್ಜಿ, ಪೂರಲ ಮಲ್ಪುವೆರ್. ಅಂಚಾದ್ ಒಂಜಿ ಖುಷಿ ಎಂಕ್ಲೆಗ್, ಒಯ್ಕಲ ಪೋಡಿಗೆ ಇಜ್ಜಿ ಪಂದ್. ಫೈನಲ್ ಆದ್ ಕರೆಂಟ್ ಸಮ ಮಲ್ತೆರ್. ಹಾಯ್, ಗುಡ್ ಈವ್ನಿಂಗ್ ಮಾತೆರೆಗ್ಲ. ಇತ್ತೆಲ್ಲ ಅಕ್ಕಿನಿ ಚಾಪುರಾಂಡ್ ಇತ್ತೆ ಅರ್ಜೆಂಟ್ ಹಬ್ಬೆ ಫೋನ್ ಮಲ್ತೇರು, ಬೆದ್ರ ದೇವಸ್ಥಾನ ಹೋಯಿಂದು. ಎಂಕುಲು ಮುರಾನಿರ್ದಿಂಚ ಎಂಕುಲು ಉಂದು ಮಲ್ತೊಂದುಲ್ಲ, ಬೆದ್ರ ದೇವಸ್ಥಾನ ಪೋರೆ ಎತ್ತುನೇ ಇಜ್ಜಿ. ಇನಿ ಶುಕ್ರವಾರ ಅತೆ, ಅಂಚಾದ್ ಯಾನವರ ಬೊಡ್ಚಿ ಪಂಡೆ, ದಾಯೆ ಪಂಡ ಇಲ್ಲಲ್ ಭಜನೆ ಮಲ್ಪೊಡುಂದು. ಬೊಕ ಎಲ್ಲ ಆಪುಜಿ, ಎಲ್ ಶನಿವಾರ ಐತಾರ ಎಂಕ್ಲ ಪೋರೆ ಆಪುಜಿ. ದಾಯೆ ಪಂಡ ಎಂಕಲ್ನ ಒಂಜಿ ಆಟಿಡ್ ಒಂಜಿ ಕೂಟದ ಡ್ಯಾನ್ಸ್ ಪ್ರಾಕ್ಟೀಸ್ ಮಲ್ತೊಂದುಲ್ಲ, ಅಂಚಾದ್ ಬಯ್ಯಾಗ ಆಪುಜಿ ಪೋರೆ. ಬಯ್ಯಾಗೆ ಮಾತೆರ್ಲ ಬರ್ಪಿನಿ ಡ್ಯಾನ್ಸ್ ಪ್ರಾಕ್ಟೀಸ್ಗೆ. ಅಂಚಾದ್ ಹಬ್ಬಿ ಇನಿ ಪೋಯಿ ಪಂಡೇರು, ಯಾನ್ ಪಂಡೆ ಇನಿ ಬೊಡ್ಚಿ, ಶುಕ್ರವಾರ ಅತೆ ಅಂದ್ ಪಂಡೆ. ಸೋಮವಾರ ಪೋಯಿ ಪಂಡೆ, ಸೋಮವಾರ ಆರೇ ಪುರ್ಸೊತ್ತಿಜ್ಜಿ, ಅಂಚಾದ್ ಡಿಲೇನೇ ಆವೊಂದುಂಡು. ಅಂಚಾದ್ ಮಲ್ಲೆಜ್ಜಿ ಇನಿ ಆಪಿನಾಡ್ ಇನಿಯೇ ಪೋಯಿ ಪಂಡೇರಾರು. ಅಂಚ ಇತ್ತೆ ರಪ ರಪ ಪಿದಡೋಡು, ಬೆಂದ್ರುಗೊಂಜಿ ಸೂವತ್ತಾಯೆ ಇತ್ತೆ ಗ್ಯಾಸ್ ಬಾಲೆಗ್ ದಿಯೋಡು. ದಾಯೆ ಪಂಡ ಅವ್ಲು ಅಂಚಿಡ್ ಕೊಟ್ಟಿಯಾಡ್ ತೆಪ್ಪುಂಡು, ಎಂಕ್ ಅಡೆ ಕನಾರ ಪೋರೆ ಪೋಡಿಗೆ ಆಪುಂಡು, ದಾದ ಪಂಡ ಕೇರೆ ಪೂರ ಉಂಡಾಂದ್ ಐಕೆ ಯಾನ್ ಪೋಪುಜಿ. ಅಂಚಾದ್ ಒಂತೆ ಕನಕ್ ಮೂಲು ಕಂತ್ ಪಾಡ್ದೆರ್, ಅವು ಬಚಾವು ಯಾನ್ ಪೋಪುಜಿಂದ್ ಗೊತ್ತುಂಡು. ಐಕ್ ಕನಕ್ ಒಂತೆ ಕಂತ್ ಪಾಡ್ದೆರ್. ಇತ್ತೆ ತೆಪ್ಪು ಕಂಡ್ರೆ ಪೋಡಿಗೆ ಆವೊಂದುಂಡು, ಪೊತ್ತುನೇ ಇಜ್ಜಿ ಸೂ ಏತ್ ಉಡ್ತುಂಡಲ ಪೊತ್ತುಜಿ. ಅಂಚ ಇತ್ತೆ ಹಬ್ಬಿನ ಬರ್ರಂಡೆ ಬೇಗ ಬಲ್ಲೆಂದು. ಅಂಚ ಮೀದ್ ಪಿದಡ್ದು ಭಜನೆ ಮಲ್ತುದು ಪೋಡು ಎಂಕುಲು, ಬತ್ತದ ಭಜನೆ ಮಲ್ಪರೆ ಆಪುಜಿ. ಅಂಚಾದ್ ಮೀದ್ ಪಿದಡ್ದು ಆಜಿ ಗಂಟೆಗೆ ಮುಲ್ತು ಪಿದಡೋಡು, ಗಂಟೆ ಆಂಡ ಐನ್ ಐನ್ ಪತ್ತಾಂಡ್ ತೋಜೋಡು. ಓಕೆ, ನಮ್ಮ ರಪ ರಪ ಪಿದಡ್ಗ. ಓಕೆ, ಯಾನ್ ಪಿದಡಿಯ, ಗಂಟೆ ಆತಂಡು ಆಜಿ ಬರ್ತಿ ಆಜಾಂಡ್. ಯಾನ್ ಹಬ್ಬಿ ಮೀಯೊಂದುಲ್ಲೆರ್, ಮೀಯರೆ ಪೋತೆರ್. ಯಾನ್ ಆಜಿ ಗಂಟೆ ಪಿದಡೋಡು ನೆನಿಯೆ ಕಮ್ ಗಹನ್.
ಇಸ್ತ್ರಿ ಪಾಡ್ದು ಕೊರಿಯೆರ್ ಹಬ್ಬಿ ಅಂಗಿಗೆ. ಇತ್ತೆ ಶಾಲ್ಗೆ ಒಂಚೂರು ಇಸ್ತ್ರಿ ಪಾಡ್ರಂಡು ಎನ್ನ ಗಹಲ ರೆಡಿ ಆತೆ. ಇಸ್ತ್ರಿ ಬನ್ನಾಗ ಓ <laughs> ಇಸ್ತ್ರಿ ಬನ್ನಾಗ ಅವು ಇಸ್ತ್ರಿ ಒಂಚೂರು ಪೋತುಂಡು.
ಹಾಯ್.
ಅವು ಶಾಕ್ ಹಾಕೊಂಡ್ಗೆ ಐಕ್ ಹಬ್ಬಿ ಬಂಡೇರಿ ಇಸ್ತ್ರಿ ಪಾಡೊಡ್ಚಿ ಯಾನೆ ಪಾಡುವೆ ಬಂದ ಅಂಚದ್. ಒಂದೊಂಜಿ ಹಬ್ಬಿ ಒಂಜಿ ಶಾಲ್ಗೆ ಒಂಜಿ ಇಸ್ತ್ರಿ ಪಾಡ್ಲವೆ <laughs> ಪ್ಲೀಸ್ ಕಣೋ ಪ್ಲೀಸ್.
ಕೂಡ ಬೇಗ ಕೂಡ ಬೇಗ
ಆ ಹಾಂ ಏ ಒಂಜಿ ಇಸ್ತ್ರಿ ಪಾಡ್ಲೆ ಮಾರ್ಯಾರ, ಒಂದು ಶಾಲ್ ಫುಲ್ಲು ಪೊಡಿ ಆತುಂಡು. ಇಂದಾ
ಜವಳಿಂದ
they ಚೌಲಿ ಪಾಡುವ ಇಸ್ತ್ರಿ ಸರಿ ಮಲ್ತಾರೆ ಇಸ್ತ್ರಿ ಸತ್ಯ ಶಾಕ್ ಹಾಕುಜಾ?
ಹಾಂ ಹಾಂ
ಓಕೆ ಅಪ್ಪಣ್ಣ ಯಾನೆ ಪಾಡುವೆ ಶಾಕ್ ಹಾಕುಜಿಗೆ ಸತ್ಯತಾ.
ಬಾಡಿ
ಹ್ಞೂ ಓಕೆ ಯಾನೊಂಜಿ ರಪ್ಪ ಇಸ್ತ್ರಿ ಮಾಡ್ತಿಕ್ಕು ಬೊಕ್ಕ ಪೋಪಿನಿ ಸೀದಾ ಮುಲ್ಪಾಡ್ದು ಎಲ್ಲ ರೆಡಿ ಆಯ್ರು ಬಿ. ಹಾಂ
ಜೀರೋನ ಜೀರೋನ
ಹಾಂ
ಜೀರೋನ ಜೀರೋನ
ಪೋಯತಾ
ಹಾಂ
<laughs> ಚಿಂಟನ್ ಬಿಡ್ದು ಪೋಯ ಅನ್ನತೆ ಚಿಂಟು ಈ ಈ ಬರ್ಚಿ ನಿಕ್ಕುಲವಾ. ಬೆದ್ರ ದೇವಸ್ಥಾನ ಬಾರೆ ಇನಿ ಟೈಮ್ ಬತ್ತನ ಅಂಚಾದ ಟೈಮ್ ತಿಕ್ಕಿಲಕನೆ ಹೆಂಕುಲು ಪಿದಾಡ್ದ ಬತ್ತ. ಬೆದ್ರಾಗ ರೀಚ್ ಆಯ. ಬೆದ್ರಾಗ ಬೆದ್ರಾಗಂದತ್ ಓಡೆಗ್ ರೀಚ್ ಆಂಡಲ ಎನ್ನ ಕಣ್ಣು ಮಾತ್ರ ರೋಡುಡೆ ಉಪ್ಪುಂಡು. ಟರ್ನ್ ಪೋನಗ ಹಾರ್ನ್ ಪಾಡ್ಲೆ ಬರಿಟ್ ಪೋಲೆ ಪನೊಂದೇ ಉಪ್ಪುವೆ. ಅಂಚ ಅರೆಗ್ ಮಸ್ತ್ ಕಿರಿಕಿರಿ ಆಪುಂಡು. ಕಾರುಡು ಮಿನಿ ಲೆತೊಂದು ಪೋಂಡಂತೂ ಎನನ್ ಎದುರು ಕುಲ್ಲರೆ ಬುಡ್ಪಿನೇ ಇಜ್ಜಿ, ಪಿರವುಡೆ ಕುಲ್ಲೊಡು ಪನ್ಪೆರ್. ಇಜ್ಜಿಂಡ ಈ ಡ್ರೈವಿಂಗ್ ಮಲ್ಪು ಯಾನ್ ಪಿರವುಡು ಕುಲ್ಲುವೆ ಪನ್ಪೆರ್. ಅಂಚಾದ್ ಅರೆಗ್ ಕೋಪ ಆಪುಂಡು ಯಾನ್ ಪನ್ನಗ. ದಾಯೆ ಪಂಡ ಮಸ್ತ್ ವರ್ಷ ಸರ್ವೀಸ್ ಎನ್ನ ಈ ಮನೀಪಂದೆ ಕುಲ್ಲೊಡು ಪನ್ಪೆರ್ ಗಾಡಿದುಲಯಿ ಕುಲ್ಲುನಾಗ. ಅಂಚ ನಮ್ಮ ಮಗಕ್ಲ ಶುರು ಆತುಂಡು ಇತ್ತೆ, ಪೊಪ್ಪ ಮೆಲ್ಲ ಪೋಲೆ ಬರಿಟ್ ಪೋಲೆ ಹಾರ್ನ್ ಪಾಡ್ಲೆ ಅಂದ್ ಪನ್ಪೆತ್ತೆ. ಹನುಮಾನ್ ದೇವಸ್ಥಾನಗ್ ರೀಚ್ ಆಯ. ರೀಚ್ ಆದ್ ಬಾಲೆ ಎಣ್ಣೆ ಕೊರ್ರೆ ಇತ್ತುಂಡು ಅಂಚಾದ್ ಎಣ್ಣೆ ಪಾಡೊಂದುಲ್ಲ. ಹನುಮಾನ್ ದೇವರನ ದರ್ಶನ ಎಡ್ಡೆ ರೀತಿಡ್ ಆಂಡ್. ನಾನಿತ್ತೆ ತಿರ್ತ್ ವೆಂಕಟರಮಣ ದೇವಸ್ಥಾನ ಉಂಡು, ಅಡೆಗ್ ಪೋದು ಕೈ ಮುಗಿದು ಬರ್ಕ. ವೆಂಕಟರಮಣ ದೇವಸ್ಥಾನ ಪಂಚಕಜ್ಜಾಯ ಕೊರಿಯೆರ್ ಲಾಯ್ಕ್ ಇತ್ತುಂಡು ಅಂಚಾದ್ ಖುಷಿ ಆಂಡ್. ಮೂಲು ಸತ್ಸಂಗ ಆವೊಂದುಂಡು, ಖುಷಿ ಆವೊಂದುಂಡು. ಸತ್ಸಂಗ ಮಲ್ಪೊಡು ಮಾತೆರ್ಲ. ಓಕೆ ಗಹನ್ <laughs> ತಿಂದರ ಪಂಚಕಜ್ಜಾಯ? ನನ ದೂರ ಪೋಪಿನಿ ಇಲ್ಲಗ <laughs>
ಇಲ್ಲ. ಹೋಟೆಲ್ಗೆ.
ಓಕೆ, ನನ್ನ ಪೋಯಿ. ಬರ್ಸಂತೆ ಕಮ್ಮಿ ಇತ್ತಲ್ಲ, ಅಂಚಾದ್ ಖುಷಿ ಆಂಡ್. ಇಲ್ಲಡೆ ಬರ್ಪುನ ಎನ್ಯ ಬೊಕ ಹಬ್ಬಿ ಬಂಡೇರ್ ಬೊಡ್ಚಿ ನಮ್ಮ ಹೋಟೆಲ್ಗೆ ಪೋಯಿಂದ್. ಅಂಚಾದ್ ಅಲ್ಪನೆ ಪಡಿವಾಳ್ಸಿ ಯಾನೊಂದು ಸೆಕೆಂಡ್ ಟೈಮ್ ಬರ್ಪಿನಿ ಹೋಟೆಲ್ಗೆ. ಮಸ್ತ್ ಲಾಯ್ಕ್ ಉಂಡು, ರುಚಿಲ ಆತೆ ಅದ್ಭುತ ಉಂಡು. ಅಂಚ ಬಾಲೆ ಪೂರಿ ಬೋಡು ಬಂಡೆ, ಅಂಚಾದ್ ಪೂರಿ ಗೆತೊಂಡು. ಆನಿ ಮಿನುಟು ಗೋಬಿ ಗೀ ರೋಸ್ಟ್ ಇತ್ತಂಡ, ಗೆತೊಂಡ ಟ್ರೈ ಮಲ್ಪುಗ ಪಂದ್. ಆಂಡ ಗೋಬಿ ಗೀ ರೋಸ್ಟ್ ಅಂತೂ ಸಾಲಿಡ್ ಇತ್ತಂಡ್. ತುಲೆ ಒಂದು ಹಾಫ್ ಫುಲ್ ಅಂದ್ ಎಂಕ್ ನಿಜವಾದ್ ಗೊತ್ತಿಜ್ಜಿ. ಎಂಕ್ಲೆ ನೈಂಟಿ ಫೈವ್ ರುಪೀಸ್ ಗೆತೊಂಡೇರು. ಕ್ರಂಚಿ ಅದು ಲಾಯ್ಕ್ ಇತ್ತಂಡ್. ಎಂಕುಲು ಒಂಜಿ ಪ್ಲೇಟ್ ಪಾರ್ಸೆಲ್ ಗೆತೊಂಡ, ಆತ್ ಲಾಯ್ಕ್ ಇತ್ತಂಡ್. ಮೇನ್ ಕೋರ್ಸುಡು ಎಂಕುಲು ಬಟರ್ ರೊಟ್ಟಿ ಗೆತೊಂಡ, ಬೊಕ್ಕ ಪನೀರ್ ಕುಂದಾಪುರ ಕುಂದಾಪುರ ಇಂಚಿನ ಒಂಜಿ ಗೆತೊಂಡೆ ಗ್ರೇವಿ. ಬಟರ್ ರೊಟ್ಟಿಗ್ ಪನೀರ್ ಕುಂದಾಪುರ ಮಸ್ತ್ ಲಾಯ್ಕ್ ಕಾಂಬಿನೇಷನ್, ಮಸ್ತ್ ಲಾಯ್ಕ್ ಆಂಡ್. ಮಸ್ತ್ ಚೀಸ್ ಪೂರ ಪಾಡ್ದಿತ್ತೆರ್ ಮಿತ್ತ್, ಖುಷಿ ಆಂಡ್ ಎಂಜಾಯ್ ಮಲ್ತದ ಫುಡ್ ತಿಂಡ. ಬಾಲೆ ಕೋಲ್ಡ್ ಗೆತೊಂಡೆ, ಎಂಕ್ ಚಾ ಪರ್ಕಂದ್ ಬಾರಿ ಆಸೆ ಆಂಡ್. ಎಂಚ ಉಂಡು ಚಾ ಅಂದ್ ಟೇಸ್ಟ್ ಮಲ್ಪುಗ ಅಂದ್. ಚಾಲ ಮಸ್ತ್ ಲಾಯ್ಕ್ ಇತ್ತುಂಡು. ಅಂಚಾದ್ ಇನಿತ ಈತೆ ವ್ಲಾಗ್. ಇನಿತ ಈ ಎಲ್ಯ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.